ತ್ಯಾಜ್ಯ ಶ್ರಮಿಕರು ಅನ್ನೋದು ಕೂಡ ಗುರುತಿನ ಚೀಟಿ ಕೂಡ ನಮಗೆ ಕೆಲವೊಬ್ಬರಿಗೆ ಇಲ್ವೇ ಇಲ್ಲ, ಕೆಲವ್ರಿಗಿದೆ, ಅದು ಕೂಡ ಡೇಟ್ ಮುಗಿತಾ ಬಂದಿದೆ. ಅದನ್ನು ಸಮೇತ ನಮಗೆ ರಿನ್ಯೂವಲ್ ಮಾಡಿಕೊಡ್ಬೇಕು. ಮತ್ತೆ ಹೊಸದಾಗಿ
ಮತ್ತು ಸರಕಾರಕ್ಕೆ ನಮ್ಮಿಂದ ಸುಮಾರು ಒಂದು ವರ್ಷಕ್ಕೆ ಎಂಬತ್ನಾಲ್ಕು ಕೋಟಿಯಷ್ಟು ಉಳಿತಾಯ ಆಗ್ತಾ ಇದೆ.
ಗಂಡ ಸತ್ತವರು ಈ ಥರ ವೇಸ್ಟ್ ಮ್ಯಾನೇಜ್ಮೆಂಟ್ಗೆ ಹೋದಾಗ ಏನೋ ಒಂದು ಕಷ್ಟ ಆಗಿ ನಾಯಿ ಕಚ್ಚಿ ಗಾಜು ಚುಚ್ಕೊಂಡು ಈ ಥರ ಸತ್ತಿರೋರು ಇದ್ದಾರೆ.
ಆದರೆ ನಾನು ನೋಡಿ, ನಾನು ಕೂಡ ಈ ದೇಶದಲ್ಲಿ ಹುಟ್ಟಿ ಬೆಳೆದಿರೋವನು. ಆದರೆ ಇರೋಕ್ಕೆ ಒಂದು ಮನೆ ಇಲ್ಲ ಅಂದರೆ ಅಷ್ಟು ಕಷ್ಟ ಆಗ್ತಾ ಇದೆ.
ಹಿಂದಿನ ಕಾಲದಿಂದನೇ ತಲೆಮಾರೆ ತಲೆಮಾರೆಯಾಗಿ ಬೀದಿ ಬೀದಿ ಹೋಗಿ ತ್ಯಾಜ್ಯವನ್ನು ಹಾಯ್ದು ಅದನ್ನು ವಿಂಗಡಣೆ ಮಾಡಿ ರೀಸೈಕ್ಲಿಂಗ್ವರೆಗೂ ತಲುಪಿಸ್ತಾ ಇರೋದು ನಮ್ಮ ತ್ಯಾಜ್ಯ ಶ್ರಮಿಕರು. ಅದರಿಂದ ನಮ್ಮ ತ್ಯಾಜ್ಯ ಶ್ರಮಿಕರು ನಮ್ಮ ಕರ್ನಾಟಕದಲ್ಲಿ ನಾಲ್ಕು ಲಕ್ಷ ಇಪ್ಪತ್ತ್ಮೂರು ಸಾವಿರದ ಆರುನೂರ ಆರು ಜನ ನಾವು ಈ ತ್ಯಾಜ್ಯದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದರಿಂದ ಕಟ್ಟಡ ಕಾರ್ಮಿಕರಿಗೆ ಕಲ್ಯಾಣ ಮಂಡಲವನ್ನು ನಿರ್ಮಾಣ ಮಾಡಿಕೊಟ್ಟಂಗೆ ನಮ್ಮ ತ್ಯಾಜ್ಯ ಶ್ರಮಿಕರು ಕೂಡ ಕಲ್ಯಾಣ ಮಂಡಲವನ್ನು ನಿರ್ಮಾಣ ಕೊಡು ಕೊಡಬೇಕು ಅಂತ ನಮ್ಮ ತ್ಯಾಜ್ಯ ಶ್ರಮಿಕ ಸಂಘದಿಂದ ನಮ್ಮ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀವಿ. ಮತ್ತೆ ಅದು ಮಾತ್ರ ಅಲ್ದಿರ ನಾವು ಎನ್ವೈರ್ಮೆಂಟ್ಗೋಸ್ಕರನು ಎಷ್ಟೋ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಮತ್ತೆ ನಮ್ಮ ಸರ್ಕಾರಕ್ಕೆ ಕೂಡ ವರ್ಷಕ್ಕೆ ಎಂಬತ್ನಾಲ್ಕು ಕೋಟಿ ಅಂತ ಹಣವನ್ನು ನಾವು ಉಳಿತಾಯ ಮಾಡ್ತಾ ಇದ್ದೀವಿ. ಅದರಿಂದ ಇನ್ನ ಒಂದು ವಿಷಯ ಏನಂತ ಅಂದ್ರೆ ನಮ್ಮ ನಮ್ಮ ತ್ಯಾಜ್ಯ ಶ್ರಮಿಕರು ಅರವತ್ತೆರಡು ಪರ್ಸೆಂಟ್ಗಿಂತ ಹೆಚ್ಚಾಗಿ ನಾವು ಎಜುಕೇಟೆಡ್ ಅಲ್ಲ, ಯಾಕಂದ್ರೆ ಈ ಸ್ಕೂಲ್ಗಳಿಗೆ ಹೋಗಿಲ್ಲ ನಾವು ಅವಾಗ. ಈಗ ನಮ್ಮ ಮಕ್ಕಳನ್ನ ಕೂಡ ನಾವು ಡಿಗ್ರಿಗಳು ಮಾಡಿಸ್ತಾ ಇದ್ದೀವಿ, ಒಳ್ಳೆ ಎಜುಕೇಟೆಡ್ಗಳು ಮಾಡ್ತಾ ಇದೀವಿ ಮಾಡಿಸ್ತಾ ಇದ್ದೀವಿ. ಅದರಿಂದ ನಮ್ಮ ನಮ್ಮ ತ್ಯಾಜ್ಯ ಶ್ರಮಿಕ ಮಕ್ಕಳಿಗೆ ಸ್ಕಾಲರ್ಶಿಪ್ ಒಂದು ಸಿಗಬೇಕು ಎಲ್ಲರಿಗೂ ಅಂತ. ಆದರೆ ಇವಾಗ ನಮಗೆ ಐವತ್ತೆರಡು ಐವತ್ತೊಂಬತ್ತು ಪರ್ಸೆಂಟ್ ಮಾತ್ರ ಸ್ಕಾಲರ್ಶಿಪ್ ಸಿಗ್ತಾ ಇದೆ, ಅದು ಮೂರು ಸಾವಿರ ಸಿಗ್ತಾ ಇದೆ. ಅದು ಐದು ಸಾವಿರ ರೂಪಾಯಿ ಸಿಗಬೇಕು ಅಂತ ಎಲ್ಲ ತ್ಯಾಜ್ಯ ಶ್ರಮಿಕ ಮಕ್ಕಳಿಗೂ ಸಿಗಬೇಕು ಅಂತ ನಾವು ನಮ್ಮ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀವಿ. ಅದು ಮಾತ್ ಅದು ಮಾತ್ರ ಅಲ್ಲ, ನಾವು ತ್ಯಾಜ್ಯ ಶ್ರಮಿಕರು ಅನ್ನೋದು ಕೂಡ ಗುರುತಿನ ಚೀಟಿ ಕೂಡ ನಮಗೆ ಕೆಲವೊಬ್ಬರಿಗೆ ಇಲ್ವೇ ಇಲ್ಲ, ಕೆಲವ್ರಿಗಿದೆ, ಅದು ಕೂಡ ಡೇಟ್ ಮುಗಿತಾ ಬಂದಿದೆ. ಅದನ್ನು ಸಮೇತ ನಮಗೆ ರಿನ್ಯೂವಲ್ ಮಾಡಿಕೊಡ್ಬೇಕು. ಮತ್ತೆ ಹೊಸದಾಗಿ ತ್ಯಾಜ್ಯ ಶ್ರಮಿಕರಿಗೆ ಸರ್ವೆಯನ್ನ ಮಾಡಿ ಅವ್ರಿಗೆ ಕೂಡ ಗುರುತಿನ ಚೀಟಿಯನ್ನು ತಲುಪಿಸ್ಬೇಕು ಅಂತ ನಾವು ಸರ್ಕಾರಕ್ಕೆ ಕೇಳ್ಕೊಂತ ಇದ್ದೀವಿ.
ಈ ಥರ ಬರೀ ಸಿಕ್ಸ್ಟಿ ತ್ರೀ ಪರ್ಸೆಂಟ್ ಜನರು ಮಾತ್ರ ಆಗಿದೆ ಈ ಥರ. ಇನ್ನೂ ಮೂಲತಃ ಏನಂತಾರೆ, ಎಷ್ಟು ಜನ ಇದ್ದಾರೆ ಅಷ್ಟು ಜನ ಎಲ್ಲರೂ ಹಂಗೆ ಇದ್ದಾರೆ. ಅವ್ರಿಗೆಲ್ಲ ಉದಾಹರಣೆಗೆ ಹೇಳ್ಕೊಬೇಕಂತ ಹೇಳಿದ್ರೆ, ನಾನು ನೋಡ್ತಾ ಇರೋ ಸಮುದಾಯದಲ್ಲಿ ಸುಮಾರು ಜನ ಇದ್ದಾರೆ ಈ ಥರ ಗಂಡ ಸತ್ತವರು ಈ ಥರ ವೇಸ್ಟ್ ಮ್ಯಾನೇಜ್ಮೆಂಟ್ಗೆ ಹೋದಾಗ ಏನೋ ಒಂದು ಕಷ್ಟ ಆಗಿ ನಾಯಿ ಕಚ್ಚಿ ಗಾಜು ಚುಚ್ಕೊಂಡು ಈ ಥರ ಸತ್ತಿರೋರು ಇದ್ದಾರೆ. ಈ ಥರ ಎಲ್ಲೋ ಎಲ್ಲೋ ಎಷ್ಟೊಂದು ರೋಗ ಅಂಟ್ಕೊಂಡು ಸತ್ತೋಗಿರೋರು ಇದ್ದಾರೆ ಗಂಡವರು. ಆವಾಗ ಹೆಂಡ್ತೀರು ಏನು ಮಾಡೋಕ್ಕಾಗಲ್ಲ, ಅವ್ರ ಮಕ್ಕಳನ್ನ ಓದಿಸ್ಕೊಂಡು ಒಂದು ಸರ್ಟಿಫಿಕೇಟ್ ತಗೊಳ್ಳೋಣ ಅಂತ ಹೇಳಿದ್ರೆ ಅವ್ರಿಗೆ ಸಿಗ್ತಿಲ್ಲ. ಅದ್ರಾಗಿ ನಾನು ಕೇಳ್ಕೊಂತಾರ ಮನವಿ ಏನಂತ ಹೇಳಿದ್ರೆ, ಅವ್ರಿಗೊಂದು ಸರ್ಟಿಫಿಕೇಟ್ನ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ಕೊಡ್ಬೇಕಂತೇಳಿ ನಾನೊಂದು ಮನವಿ ಸರ್. ಅದೇ ಥರ B P L ration card ಕೂಡ ಇಲ್ಲ. ಸುಮಾರು ಜನ ಐವತ್ತೆರಡು ರಷ್ಟು ಜನರಿಗೆ ಒಂದು B P L ration card ಕೂಡ ಸಿಗುತ್ತಿಲ್ಲ. ಯಾರಿಗೂ ನೋಡಿದ್ರೇನು ಎಲ್ಲರೂ ಬಂದು ಒಂದು B P L ration card ಬೇಕಂದ್ರೂ caste certificate ಬೇಕಾಗುತ್ತೆ, ಅದರಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಸಿಗ್ತಿಲ್ಲ.
ಆದಾಯ ಪತ್ರನೂ ಸಿಗ್ತಿಲ್ಲ. ಈ ಥರದ್ದಿದ್ದಾಗ ಹತ್ತು ಸಾವಿರಕ್ಕಿಂತ ಕೆಳಗಡೆ ಸಂಪಾದನೆ ಮಾಡೋರು ನಮ್ಮ ವೇಸ್ಟ್ ಜನರದಲ್ಲಿ ಸುಮಾರು ಜನ ಇದ್ದಾರೆ.
ಹೆಗಲ್ ಮೇಲೆ ಚೀಲ ಹಾಕೊಂಡು ಬೀದಿ ಬೀದಿಯಲ್ಲಿ ಕಸ ಆಯ್ತಾ ಇದ್ದವರು ಇವತ್ತು ನಾವು ಸ್ವಲ್ಪ ಸ್ವಲ್ಪ ಟ್ರೈನಿಂಗ್ ತಗೊಂಡು ಡೋರ್ ಟು ಡೋರ್ ಮನೆ ಮನೆಗೆ ವೆಹಿಕಲಲ್ಲಿ ಹೋಗಿ ನಾವು ಅದೇ ತ್ಯಾಜ್ಯನ ಸಗ್ರಿಗೇಷನ್ ಮಾಡಿ ಮಾಡಿಸಿ ತಗೊಬಂದು ರೀಸೈಕ್ಲಿಂಗ್ ಕಳ್ ಕಳಿಸ್ತಾ ಇದೀವಿ. ಅಂದರೆ ಮುಖ್ಯವಾಗಿ ನಮ್ಮ ಜೊತೇಲಿ ನೋಡಿ ನಮ್ಮ ಸಂಗಡಿಗರು ಎಷ್ಟು ಜನ ನನ್ನ ಹಿಂದೆ ನಿಂತಿದ್ದಾರೋ ಅವರೆಲ್ಲರೂ ಮುಂದೆ ಬರಬೇಕು. ಇದೇ ಥರ ಅವ್ರಿಗೆ ನಮ್ಮ ಸರ್ಕಾರದಲ್ಲಿ ಯಾವ ಯಾವ ಸ್ಕೀಮ್ಗಳಿದೆ ಆ ಸ್ಕೀಮ್ಗಳಲ್ಲಿ ಜೊತೆ ಸೇರಿಸ್ಕೋಬೇಕು ಅಂತ ಕೇಳ್ಕೊಳ್ತೀನಿ.
ಇವತ್ತು ನಾವು ಮಾತಾಡೋದು ಬಂದಿರೋದೇನೆಂದರೆ, ನಮ್ಮಿಂದ ಸಮಾಜಕ್ಕೆ, ಸರ್ಕಾರಕ್ಕೆ ಮತ್ತು ನಮ್ಮ ಪರಿಸರಕ್ಕೆ ಏನೇನು ಉಪಯೋಗ, ನಾವು ಏನೇನು ಕೊಡುಗೆ ಕೊಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀವಿ. ಏನಂದರೆ, ನಾವು ಲ್ಯಾಂಡ್ ಫಿಲ್ಗೆ ಅಂದರೆ ಲ್ಯಾಂಡ್ ಫಿಲ್ಗೆ ತುಂಬೋದನ್ನು ಕಡಿಮೆ ಮಾಡ್ತಾ ಇದ್ದೀವಿ. ಮತ್ತು ಈಥೇನ್ ಮೀಥೇನ್ ಗ್ಯಾಸ್ದಿಂದ ಪರಿಸರಕ್ಕೆ ತೊಂದರೆ ಆಗ್ತಾ ಇದೆ, ಅದನ್ನು ಅದನ್ನು ತಡಿತಾ ಇದ್ದೀವಿ ನಾವು. ಮತ್ತು ಸರ್ಕಾರಕ್ಕೆ ನಮ್ಮಿಂದ ಸುಮಾರು ಒಂದು ವರ್ಷಕ್ಕೆ ಎಂಬತ್ನಾಲ್ಕು ಕೋಟಿಯಷ್ಟು ಉಳಿತಾಯ ಆಗ್ತಾ ಇದೆ.
ಆದ್ರೆ ನಾನು ನೋಡಿ, ನಾನು ಕೂಡ ಈ ದೇಶದಲ್ಲಿ ಹುಟ್ಟಿ ಬೆಳೆದಿರೋವನು. ಆದ್ರೆ ಇರಕ್ಕೆ ಒಂದು ಮನೆ ಇಲ್ಲ ಅಂದ್ರೆ ಅಷ್ಟು ಕಷ್ಟ ಆಗ್ತಾ ಇದೆ. ಒಂದು ಮನೆ ಬಂದ್ರೆ ಸಾಕಲ್ವಾ ಸರ್? ಅವ್ರಿಗೆ ಬೇಕಾಗಿರೋದು ಎಲ್ಲ ಸಿಗುತ್ತೆ, ಅವ್ರ ಮಕ್ಕಳಿಗೆ ಪಾಠ ಸಿಗುತ್ತೆ, ಒಳ್ಳೆ ನೀರು ಸಿಗುತ್ತೆ, ಅವ್ರ ಬದುಕನ್ನ ಕಟ್ಟೋದಕ್ಕೆ ಒಂದು ಅವಕಾಶ. ನಮ್ಮ ನಮ್ಮ ದೇಶದಲ್ಲಿ ಇರೋರು ಎಲ್ಲರನ್ನೂ ಈ ತರ ಒಂದು ಆಗುವಾಗ ನಮ್ಮ ಗೋರ್ಮೆಂಟ್ ಮತ್ತೆ ಸೆಂಟ್ರಲ್ ಗೋರ್ಮೆಂಟ್ ಹತ್ರ ಕೇಳೋದು ನಾವು ಇಷ್ಟೇ, ನಮ್ಗ ನಮ್ಮ ವೇಸ್ಟ್ ಪಿಕ್ಕರ್ಗೆ ಎಲ್ಲರಿಗೂ ಒಂದು ಮನೆ ಮಾಡಿಕೊಟ್ಟು ಒಂದು ಸ್ಪೆಷಲ್ ಸ್ಕೀಮ್ ವೇಸ್ಟ್ ಪಿಕ್ಕರ್ ಅಂತ ಗುರುತಿಸಿ ಅವ್ರಿಗಂತಾನೆ ಮನೆ ಮಾಡ್ಕೊಡ್ಬೇಕಂತ ಈ ಟೈಮ್ನಲ್ಲಿ ನಾವು ಕೇಳ್ಕೊಳ್ತೀವಿ ಸರ್. ಆದ್ರೆ ಇವಾಗ ನಮ್ಮ ಒಂದು ಸಂಘಟನೆ ಕಟ್ಕೊಂಡು ಇನ್ನ ನಮ್ಮ ಬೇರೆ ಬೇರೆ ಹೆಲ್ಪ್ ಮಾಡೋರ ಜೊತೆ ಎಲ್ಲ ಸೇರ್ಕೊಂಡು ನಾವು ಯಾರೆಲ್ಲ ಚೈಲ್ಡ್ಹುಡ್ ವೇಸ್ಟ್ ಪಿಕ್ಕರ್ ಇದಾರೆ ಅವರೆಲ್ಲರನ್ನು ಸ್ಟಾಪ್ ಮಾಡಿ ಅವ್ರನ್ನ ಸ್ಕೂಲ್ ಕಳ್ಸೋ ಕೆಲಸವನ್ನು ಮಾಡ್ತಾ ಇದೀವಿ ಸರ್. ನಾವು ಇವಾಗ ಫುಲ್ ಕಡಿಮೆ ಆಗಿದೆ.
ಈಗ ನಮ್ಮ ಕರ್ನಾಟಕ ಇದರಲ್ಲಿ ನಾಲ್ಕು ಲಕ್ಷ ಇಪ್ಪತ್ತ್ಮೂರು ಅಂದರೆ ಬರೀ fifty two percent health card ಇದೆ. ಇನ್ನು ಫಾರ್ಟಿ ಏಯ್ಟ್ ಪರ್ಸೆಂಟ್ಗೆ ಹೆಲ್ತ್ ಕಾರ್ಡ್ ಇಲ್ಲ. ಅದೊಂದು ನಮ್ಮ ಸರ್ಕಾರದಲ್ಲಿ ಒಂದು ದೊಡ್ಡ ಮನವಿ ಅಂದರೆ ಎಲ್ಲರಿಗೂ ದಯವಿಟ್ಟು ಹೆಲ್ತ್ ಕಾರ್ಡ್ ಒಂದು ಮಾಡಿಕೊಡ್ಬೇಕು ಅಂತ ಇನ್ನೊಂದು.